ಕಾಲುವೆಗೆ ಕಾರ್ಖಾನೆ ಕೆಮಿಕಲ್ ನೀರು ಹರಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಕ್ರಮ ಕೈಗೊಳ್ಳಲಿಲ್ಲ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು. ಕಾಲುವೆಯಲ್ಲಿ ಕೆಮಿಕಲ್ ನೀರು ಕಂಡು ಬಂದಿಲ್ಲ ಅಂತೇಳಿ ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು. ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶೋಭಾ, ಇವರ ಹೆಸರು ಶೋಭಾ, ಉಡಾಫೆ ಹಾಗೆಯೇ ಬೇಜವಾಬ್ದಾರಿಯ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು. ಏನು ಮಾಡ್ತಾ ಇದ್ದಾರೆ ಹಾಗಾದ್ರೆ? ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಸ್ಥಳೀಯ ನೀರಾವರಿ ಅಧಿಕಾರಿಗಳು ಕೂಡ ಆಕ್ಟಿವ್ ಆಗಿದ್ದಾರೆ. ಕಾಲುವೆಗೆ ಕಾರ್ಖಾನೆಯ ಕೆಮಿಕಲ್ ನೀರು ಹರಿಸಲಾಗ್ತಾ ಇದೆ. ಗಮನಿಸಬೇಕು ವೀಕ್ಷಕರೇ, ಒಂದು ಕಾಲುವೆ ನೀರನ್ನು ನಂಬಿಕೊಂಡು ಅದೆಷ್ಟೋ ರೈತರು ಬದುಕನ್ನು ಸಾಗಿಸ್ತಾ ಇದ್ದಾರೆ. ಯಾವುದೋ ಕಾರ್ಖಾನೆಯವರು ಕಾಲುವೆ ಪಕ್ಕದಲ್ಲಿ ತಮ್ಮ ಕಾರ್ಖಾನೆಯನ್ನು ಕಟ್ಟಿಸಿಕೊಳ್ತಾರೆ. ಅಲ್ಲಿಂದ ಹೋಗುವಂಥ ವೇಸ್ಟೇಜ್ ನೀರೇನಿರುತ್ತೆ ಅದು ಹೋಗೋಕೆ ಬೇರೆ ವ್ಯವಸ್ಥೆ ಮಾಡೋದಿಲ್ಲ. ಯಾವುದೋ ಕಾಲುವೆಗೆ ನೀರನ್ನು ಹರಿಬಿಡ್ತಾರೆ ಅಂತೇಳಿದ್ರೆ ಆ ಕಾಲುವೆಯನ್ನೇ ನಂಬಿಕೊಂಡಿರುವಂಥ ಜನರ ಗತಿಯ ಏನಾಗಬೇಕು, ಜಾನುವಾರುಗಳ ಗತಿ ಏನಾಗಬೇಕು? ಕೆಮಿಕಲ್ ನೀರು ಕಂಡು ಬಂದಿಲ್ಲ ಅಂತೇಳಿ ಉಡಾಫೆಯ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಸ್ಥಳೀಯ ನೀರಾವರಿ ಅಧಿಕಾರಿಗಳು ಆಕ್ಟಿವ್ ಆಗಿದ್ದಾರೆ. ಸ್ಥಳಕ್ಕೆ ನೀರಾವರಿ ಅಧಿಕಾರಿ ಪ್ರವೀಣ್ ಹುಣಸಿನಕಟ್ಟಿ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಹಾಗೆಯೇ ಕಣ್ಮುಚ್ಚಿ ಕುಳಿತ ಜಿಲ್ಲಾಡಳಿತ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ನಿಮ್ಮ Zee Kannada News ನಿರಂತರವಾಗಿ ಈ ವಿಚಾರವಾಗಿ ಸುದ್ದಿಯನ್ನು ಪ್ರಸಾರ ಮಾಡಿತ್ತು, ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವಂತೆ ಮಾಡಿತ್ತು. ಆದರೆ ಇಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳ ಬೇಜವಾಬ್ದಾರಿತನ, ಉಡಾಫೆಯ ಉತ್ತರಗಳನ್ನು ನೋಡಬೇಕಾಗತ್ತೆ ನೀವು. ಕಾಲುವೆಗೆ ಕೆಮಿಕಲ್ ನೀರು ಹೋಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಕಾಮನ್ ಸೆನ್ಸ್ ಅದು ಕೂಡ ಇರಬೇಕಾಗತ್ತೆ ಯಾವುದೇ ಅಧಿಕಾರಿಗಳಾಗಲಿ. ಗಮನಿಸ್ತಾ ಇರ್ಬೋದು ವಿಜುವಲ್ಸ್ಗಳಲ್ಲಿ, ಯಾವುದೋ ಒಂದು ಕಾರ್ಖಾನೆಯ ಕೆಮಿಕಲ್ ನೀರು ಹೋಗಿ ಕಾಲುವೆ ಸೇರ್ಕೊಳ್ಳುತ್ತೆ. ಕಾಲುವೆ ಸೇರ್ಕೊಂಡು ಈ ರೀತಿಯಾಗಿ ಜನ ಒದ್ದಾಡ್ತಾರೆ, ಅದೆಷ್ಟೋ ರೋಗ ರುಜಿನಗಳು ಹರಡುತ್ತೆ. ಇದೇ ನೀರನ್ನು ನಂಬಿಕೊಂಡು ರೈತರಿದ್ದಾರೆ, ಜನರಿದ್ದಾರೆ, ಹಾಗೆಯೇ ಜಾನುವಾರುಗಳು ಕೂಡ ಇವೆ ಇದೇ ನೀರನ್ನು ನಂಬಿಕೊಂಡು.
ಒಂದು ಮಾಧ್ಯಮದಲ್ಲಿ ಒಂದು ವಿಡಿಯೋ ಬಂದಿತ್ತು. ಆ ವಿಡಿಯೋ ಈ ಕಾಲುವೆಗಳಲ್ಲಿ ಒಂದು ಮಳ್ಳಿ ನೀರನ್ನು ಸುರಿಯಿರ್ತಾರೆ ಅಂತ ಹೇಳಿ ಒಂದು ವಿಡಿಯೋ ಬಂದಿತ್ತು. ಅದನ್ನು ನಾವು ಮತ್ತು ನಾ ಇಮಿಡಿಯೇಟ್ಲಿ PSI ಸಾಹೇಬ್ರಿಗೂ, ಐಗಳಿ PSI ಸಾಹೇಬ್ರಿಗೆ ನಾ ಇನ್ಫಾರ್ಮ್ ಮಾಡಿದೆ. ಆಯಿತು, ಇಬ್ಬರು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಏನು ಕೂಲಂಕುಷವಾಗಿ ಪರಿಶೀಲಿಸಿ ನೋಡೋಣ ಅಂಥೇಳಿ ನಾವು ಸಾಹೇಬರು ಕೂಡ ಬಂದಿದ್ವಿ. ಆದರೆ ಈಗ ಸದ್ಯ ಇಲ್ಲಿ ಕಾಲುವೆ ನೀರನ್ನು ಪರಿಶೀಲಿಸಲಾಗಿ ಮೇಲ್ನೋಟಕ್ಕೆ ಅಂಥ ಯಾವುದೂ ಇದನ್ನು ಕಂಡು ಬಂದಿಲ್ಲ.
ನಾ ಇನ್ನೊಂದು ಏನಾದರೂ ರೈತರಲ್ಲಿನೂ ಒಂದು ಮನವಿ ಮಾಡ್ಕೋತೀನಿ, ಹಂಗೆ ಯಾರಾದರೂ ಮಳ್ಳಿ ನೀರನ್ನು ತಂದು ಹಿಂಗೆ ಕಾಲುವೆಗಳಲ್ಲಿ ಬಿಡ್ತಾ ಇರೋದು ಕಂಡು ಬಂದರೆ ನಮ್ಮ ಗಮನಕ್ಕೆ ತರ್ರಿ ಅಥವಾ PSI ಸಾಹೇಬ್ರ ಗಮನಕ್ಕೆ ತಂದರೆ ನಾವು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಸರ್, ಇದು ನಿಂತ ನೀರೆಲ್ಲ ನಿನ್ನೆ 2 ದಿನ ಹಿಂದೆ ರೈತರು ಹೇಳ್ತಾ ಇದ್ರು ಇದೆ ಅಂತ, ಬಟ್ ಹರಿದು ಹೋಗೋ ಚಾನ್ಸಸ್ ಇದೆ. ಸದ್ಯಕ್ಕೆ ನೀವು ಯಾವುದೂ ಇಲ್ಲ ಅಂತ ಹೇಳಿದ್ರಿ, ಅದಕ್ಕೆ ಹರಿದು ಹೋಗಿದೆಯಾ ಯಾವ ರೀತಿ ಅಂತ?
ಹರಿದು ಹೋಗಿರ್ಬೋದು, ಇಲ್ಲ ತನ್ನಲಿಕ್ಕೆ ಬರಲ್ಲ, ಹರಿದು ಹೋಗಿರ್ಬೋದು. ಆದರೆ ಈಗ ಸದ್ಯದ ಪರಿಸ್ಥಿತಿ ಈಗ ಸದ್ಯ ನೋಡಿದಾಗ ಅಂಥ ಯಾವುದೇ ಲಕ್ಷಣಗಳು ಈ ಮೇಲ್ನೋಟಕ್ಕೆ ಯಾವುದೂ ಕಂಡು ಬಂದಿಲ್ಲ. ಮುಂದೆ ಯಾರಾದರೂ ಈ ಇಲ್ಲ ಹಿಂಗೆ ಬಂದು ಸುರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.